ಒಂದು ಅಪ್ಡೇಟ್ ಇದೆ, ನೋಡ್ಕೊಂಡು ಮತ್ತೆ ನಿಮ್ಮನ್ನ ಕನೆಕ್ಟ್ ಆಗ್ತೀನಿ. burude ಕೇಸ್ ಇವತ್ತು ಚಿನ್ನಯ್ಯನ ಬೇಲ್ ಭವಿಷ್ಯ ಇದೆ. ಆರೋಪಿ ಚಿನ್ನಯ್ಯ ಜಾಮೀನು ಅರ್ಜಿ ವಿಚಾರಣೆ ಇದೆ. ಚಿನ್ನಯ್ಯನ ಪರ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ರು ವಕೀಲರು. ಚಿನ್ನಯ್ಯನ ಪರ ಜಿಲ್ಲಾ ಕಾನೂನು ಪ್ರಾಧಿಕಾರದ ವಕೀಲರು ಅರ್ಜಿ ಸಲ್ಲಿಕೆ ಮಾಡಿದ್ರು. ಬೆಳ್ತಂಗಡಿ ತಾಲೂಕು ಕೋರ್ಟ್ ಹೆಚ್ಚುವರಿ ವ್ಯವಹಾರಿಕ ಪ್ರಥಮ ದರ್ಜೆ ನ್ಯಾಯಾಲಯಕ್ಕೆ ವಕೀಲರಿಂದ ಅರ್ಜಿ ಸಲ್ಲಿಕೆ ಆಗಿತ್ತು. ಎಸ್ಐಟಿ ಪರ ವಕೀಲರಿಂದ ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಕೆ ಮಾಡಲಾಗಿದೆ. ಕಾನೂನು ಮತ್ತು ತನಿಖಾ ಆಧಾರಿತವಾಗಿ ಆಕ್ಷೇಪಣೆ ಸಲ್ಲಿಕೆ ಮಾಡಲಾಗಿದೆ. ಸದ್ಯ ಶಿವಮೊಗ್ಗ ಜೈಲಿನಲ್ಲಿ ಆರೋಪಿ ಚಿನ್ನಯ್ಯ ಇರೋದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ಆದಿತ್ಯ. ಆದಿತ್ಯ, ಚಿನ್ನಯ್ಯನ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಚಿನ್ನಯ್ಯ ಹೊರಗಡೆ ಬಂದರೆ ಸಾಕ್ಷಿ ನಾಶ ಆಗಬಹುದು ಅನ್ನೋದೊಂದು ವಿಚಾರವೂ ಕೂಡ ಆಗಿದೆ. ಹಾಗಾಗಿ ಇವತ್ತು ಕೋರ್ಟ್ ಹಾಲ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದಾದ ಸಾಧ್ಯತೆಗಳಿದೆ?
ನೀತಿ, ಹೌದು, ಇವತ್ತು ಚಿನ್ನಯ್ಯನ ಜಾಮೀನು ಅರ್ಜಿಯ ಒಂದು ವಿಚಾರಣೆ ನಡೀಲಿಕ್ಕಿರುವಂಥದ್ದು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ. ಸೊ ಇವತ್ತು ಆತನಿಗೆ ಜಾಮೀನು ಸಿಗುತ್ತಾ ಅಥವಾ ಮತ್ತೆ ಆತ ಜೈಲು ಪಾಲಾಗ್ತಾನ ಅನ್ನುವಂತಹ ವಿಚಾರಗಳು ಕೂಡ ಇದೆ. SIT ಕೂಡ ಮೊನ್ನೆ ಕೋರ್ಟ್ನಲ್ಲಿ ಇದು ಟ್ರಯಲ್ ಆಗುವಂತಹ ಸಂದರ್ಭದಲ್ಲಿ ಅವರು ಪ್ರಬಲವಾಗಿ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಚಿನ್ನಯ್ಯನ ಪರವಾಗಿರುವಂತಹ ವಕೀಲರು ಕೂಡ ವಾದ ಮಂಡಿಸಿದ್ದಾರೆ. ಅಂದರೆ ಈತ ಹೊರಗಡೆ ಬಂದರೆ ಸಾಕ್ಷಿನಾಶವಾಗುವಂಥ ಸಾಧ್ಯತೆಗಳು ಇಲ್ಲ, ಯಾಕಂದರೆ ಈತನೇ ಸಾಕ್ಷಿ ಮತ್ತು ಆತ ಕೊಟ್ಟಂಥ ಸಂಬಂಧಪಟ್ಟಂಥ ದಾಖಲೆಗಳನ್ನು ಈಗಾಗಲೇ ಆತ ಕೊಟ್ಟ ಆಗಿದೆ. ಸೊ ಎಲ್ಲವೂ ಕೂಡ ಆತ ಒಪ್ಕೊಂಡಾಗಿದೆ. ಸ್ಟೇಟ್ಮೆಂಟನ್ನು ಕೂಡ ನ್ಯಾಯಾಲಯದ ಮುಂದೆ ಆತ ದಾಖಲಿಸಿದ್ದಾನೆ. ಹಾಗಾಗಿ ಈತ ಹೊರಗಡೆ ಬಂದರೆ ಸಾಕ್ಷಿನಾಶದ ಸಾಧ್ಯತೆಗಳು ಕಮ್ಮಿ ಅನ್ನುವಂಥ ರೀತಿಯಲ್ಲಿ ಆತನಿಗೆ ಜಾಮೀನು ಒದಗಿಸಬೇಕು ಅಂತ ಆತನ ಪರವಾಗಿರುವಂತಹ ವಕೀಲರ ತಂಡ ವಾದವನ್ನು ಮಾಡಿದರೆ, ಈತ SIT ಪರವಾದಂತಹ ವಕೀಲರು ಇನ್ ಕೇಸ್ ಆತ ಹೊರಗಡೆ ಬಂದರೆ ಆತ ಆಮಿಷಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಈ ಹಿಂದೆ ಕೂಡ ಆತ ನ್ಯಾಯಾಲಯದಲ್ಲಿ ಎರಡೆರಡು ಬಾರಿ ಹೇಳಿಕೆಗಳನ್ನು ದಾಖಲಿಸಿದ್ದಾನೆ, ವ್ಯತಿರಿಕ್ತವಾದ ಹೇಳಿಕೆಯನ್ನು ದಾಖಲಿಸಿದ್ದಾನೆ. ಮೊದಲ ಸಲದಲ್ಲಿ ಆತ ಏನು ಹೇಳಿದ್ನೋ ಅದು ನಾನು ಹೇಳಿದ್ದು ಸುಳ್ಳು ಅನ್ನುವಂಥದ್ದನ್ನೇ ಆತ ಕೋರ್ಟ್ ಮುಂದೆ ಎರಡೆರಡು ಬಾರಿ ಹೇಳಿರುವಂಥದ್ದು. ಹಾಗಾಗಿ ಈತ ಯಾವ ಸಂದರ್ಭದಲ್ಲಿ ಬೇಕಾದರೂ ಒತ್ತಡಕ್ಕೆ ಒಳಗಾಗಬಹುದು, ಆಮಿಷಕ್ಕೆ ಒಳಗಾಗಬಹುದು. ಇದರಿಂದಾಗಿ ಪ್ರಕರಣದ ಹಾದಿ ತಪ್ಪುವಂಥ ಸಾಧ್ಯತೆ ಇದೆ, ಪ್ರಕರಣ ತನಿಖೆ ತಪ್ಪುವಂಥ ಹಾದಿ ತಪ್ಪುವಂಥ ಸಾಧ್ಯತೆ ಇದೆ ಮತ್ತು ಈತ ಪ್ರಭಾವಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ ಅನ್ನುವಂಥ ವಿಚಾರವನ್ನು ಕೂಡ SIT ಪರವಾದ ವಕೀಲರು ನ್ಯಾಯಾಲಯದಲ್ಲಿ ಮಂಡಿಸಿರುವಂಥದ್ದು. ಹಾಗಾಗಿ ಅರ್ಜಿಯನ್ನ ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಸೊ ಇವತ್ತು ಮುಹೂರ್ತ ಕೂಡಿ ಬಂದಿದೆ. ಹಾಗಾಗಿ ಇವತ್ತು ನ್ಯಾಯಾಲಯದ ತೀರ್ಮಾನ ಏನು ಅನ್ನೋದನ್ನ ಕಾದು ನೋಡಬೇಕಾಗಿದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.